ರಾಜಕೀಯದಲ್ಲಿ ಉತ್ತಮ ವ್ಯಕ್ತಿಗೆ ಗೆಲುವು ಆಗುತ್ತದೆ ಎಂದು ಬೆಂಕಿ ಬಬಲಾದಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಭವಿಷ್ಯ ನುಡಿಯಲಾಗಿದೆ. ವಿಜಯಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಿನ ಬಬಲಾದಿ ಸದಾಶಿವ ಮುತ್ಯಾನ ಮಠದ ಸ್ವಾಮೀಜಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಕಾಲಜ್ಞಾನ ಭವಿಷ್ಯ ನುಡಿದಿದ್ದಾರೆ. ಹೊಳೆ ಬಬಲಾದಿ ಮಠಾಧೀಶರು ಮತ್ತು ಕಾರಣಿಕರಾದ ಶ್ರೀ ಸಿದ್ದರಾಮಯ್ಯ ಹೋಳಿಮಠ ಭವಿಷ್ಯ ನುಡಿದಿದ್ದಾರೆ. ವ್ಯಾಪಾರಸ್ಥರಿಗೆ ಮಧ್ಯಮ ಫಲ ಇದೆ. ಇನ್ನು ಕುಲ ಜಾತಿಗಳಲ್ಲಿ ಕಲಹ ಜಾಸ್ತಿಯಾಗುತ್ತದೆ. ಉತ್ತರಕ್ಕೆ ಬರ ಹಾಗೂ ಕೆಡ ಇದೆ. ದೊಡ್ಡ ದೊಡ್ಡ ಮಹಾನಗರ ಯೋಗ ಅಳಿಯುವುದು ಎಂದು ಬೆಂಕಿ ಭವಿಷ್ಯ ನುಡಿದರು. ಅಲ್ಲದೆ ಅಲ್ಲಲ್ಲಿ ರಾಜಕೀಯ ಗೊಂದಲಗಳು ಉಂಟಾಗುತ್ತವೆ. ಧರ್ಮ ಧರ್ಮದ ನಡುವೆ ಕಿತ್ತಾಟ ಜಾಸ್ತಿ ಆಗುತ್ತದೆ. ಉತ್ತಮ ಅರ್ಹ ವ್ಯಕ್ತಿಯ ಮರ್ದನ ಆಗುತ್ತದೆ. ರಾಜಕೀಯದಲ್ಲಿ ಉತ್ತಮ ವ್ಯಕ್ತಿಗೆ ಗೆಲುವು ಆಗುತ್ತದೆ. ಗಡಿ ಕಾಯುವ ಯೋಧರಿಗೆ ನೋವು ಇದೆ. ಕಣ್ಣಿನ ಕಾಯಿಲೆಗಳು ಜಾಸ್ತಿ ಆಗುತ್ತವೆ. ಜ್ಯೇಷ್ಠ ಮಾಸದಲ್ಲಿ ಲಿಂಗ ಸಮಾನತೆ, ಎಲ್ಲರೂ ಒಂದೇ ಎನ್ನುವ ಕಾಲ ಬರುತ್ತದೆ ಎಂದು ಭವಿಷ್ಯ ನುಡಿದಿದ್ದಾರೆ.
ಶ್ರೀ ಗುರು ಚಕ್ರವರ್ತಿ ಸದಾಶಿವ ಮೂಲ ಮಹಾಸಂಸ್ಥಾನ ಮಠ ಬಬಲಾದಿ. ಶ್ರೀ ಗುರು ಚಕ್ರವರ್ತಿ ಸದಾಶಿವ ಚಿಕ್ಕಮುತ್ಯಾರ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಕಾಲಜ್ಞಾನ, ಎರಡ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಸ್ವಿಯ ಕಾಲಜ್ಞಾನ. ಈ ಒಂದು ಕ್ರೋಧಿನಾಮ ಸಂವತ್ಸರ, ಕ್ರೋಧಿನಾಮ ಸಂವತ್ಸರ ಈ ಒಂದು ಸಂವತ್ಸರದಲ್ಲಿ ಅತಿ ಸಿಟ್ಟಿನವರು, ಕೃಪಣರು. ಮುಂದ ಕೀಟ ಬಾಧೆ ಜಾಸ್ತಿ ಆಕೈತಿ ಬೆಳೆಗಳಿಗೆ. ಮುಂದ ಮಳೆ ಸಾಧಾರಣ, ವ್ಯಾಪಾರಸ್ಥರಿಗೆ ಮಧ್ಯಮ ಫಲ ಐತಿ. ಈ ಒಂದು ಸಂವತ್ಸರಕ್ಕೆ ಮಳೆ ಬೆಳೆಯ ಫಲ ಕಣ್ಣು ಐತಿ. ಈ ವರ್ಷ ಕ್ರೋಧಿನಾಮ ಸಂವತ್ಸರದಲ್ಲಿ ಶಿಶುಗಳಿಗೆ ರೋಗ ಬಾಧೆ ಐತಿ, ಶಿಶುಗಳಿಗೆ ಆರೋಗ್ಯದ ಬಾಧೆ ಐತಿ. ಮುಂದ ಕುಲ ಜಾತಿಗಳಲ್ಲಿ ಕಲಹ ಜಾಸ್ತಿ ಆಗೈತಿ. ಧಾನ್ಯಗಳು ರಸವರ್ಗಗಳು ಮಾರತಾವಷ್ಟ, ಧಾನ್ಯಗಳು ರಸವರ್ಗಗಳು ಮಾರತಾವ. ಉತ್ತರಕ್ಕೆ ಬರನೂ ಐತಿ, ಕೇಳು ಐತಿ. ಉತ್ತರಕ್ಕೆ ಬರನೂ ಐತಿ, ಕೇಳು ಐತಿ. ಮುಂದ ಇದಾದ ನಂತರ ಈ ಒಂದು ಕ್ರೋಧಿನಾಮ ಸಂವತ್ಸರದಲ್ಲಿ ದೊಡ್ಡ ದೊಡ್ಡ ಮಹಾನರು ಯೋಗ ನಡೆಯುವುದು, ದೊಡ್ಡ ದೊಡ್ಡ ಮಹಾನರ ಯೋಗ ಐತಿ. ಮುಂದ ಕೆಲವೊಂದು ರಾಜಕೀಯ ಗೊಂದಲಗಳು ಇರ್ತಾವ, ಅವರವರಲ್ಲೇ ತಾನೇ ಎಳೆಯುವಂತ ಜನ ಹೆಚ್ಚಾಗತ್ತೆ. ಮುಂದ ಆಡಂಬರ ಜೀವನ ನಡೆಸುವವರಿಗೆ ಸಾಲ ಬಾಧೆ ಆಗತ್ತೆ, ಆಡಂಬರ ಜೀವನ ನಡೆಸುವವರಿಗೆ ಸಾಲ ಬಾಧೆ ಆಗತ್ತೆ. ಇನ್ನ ತೇಜಿ ಯಾವಪ್ಪ ಅಂದ್ರೆ ಬೆಣ್ಣಿ, ಶೇಂಗಾ, ಕುಸುಬಿ, ಸಕ್ಕರೆ, ಕೆಲವೊಂದು ರಸವರ್ಗಗಳು ತೇಜಿ ಆಗ್ತಾವ. ಮುಂದ ಸ್ವಲ್ಪ ಧರ್ಮ ಧರ್ಮದ ನಡುವೆ ಕಿತ್ತಾಟ ಐತಿ ಈ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು ಕ್ರೋಧಿನಾಮ ಸಂವತ್ಸರದಲ್ಲಿ ಧರ್ಮ ಧರ್ಮದ ನಡುವೆ ಕಿತ್ತಾಟ ಐತಿ. ಮುಂದ ಈ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು ಕ್ರೋಧಿನಾಮ ಸಂವತ್ಸರದಲ್ಲಿ ಉತ್ತಮ ಅರ್ಹ ವ್ಯಕ್ತಿಯ ಮರ್ದನ ಆಕತಿ. ಉತ್ತಮ ಅರ್ಹ ವ್ಯಕ್ತಿಯ ಮರ್ದನ ಆಕತಿ. ಗಡಿ ಕಾಯುವ ಯೋಧರಿಗೆ ಸ್ವಲ್ಪ ನೋವು ಉಂಟಾಕತಿ. ಗಡಿ ಕಾಯುವ ಯೋಧರಿಗೆ ಸ್ವಲ್ಪ ನೋವು ಉಂಟಾಕತಿ. ರಾಜಕೀಯದಲ್ಲಿ ಉತ್ತಮ ವ್ಯಕ್ತಿಯ ಗೆಲುವು ಆಕತಿ. ರಾಜಕೀಯದಲ್ಲಿ ಉತ್ತಮ ವ್ಯಕ್ತಿಯ ಗೆಲುವು ಆಕತಿ. ಮುಂದ ಈ ಒಂದು ಈ ಒಂದು ಸಂವತ್ಸರದಲ್ಲಿ, ಪ್ರಧಾನ ಸಂವತ್ಸರದಲ್ಲಿ ಕೆಲವೊಂದು ರೋಗಗಳು ಬರ್ತಾವ. ಕಣ್ಣಿನ ಕಾಯಿಲೆ ಇರ್ಬೋದು, ಕೆಲವೊಂದು ರೋಗಗಳು ಬರ್ತಾವ. ಮುಂದ ವೈಶಾಖ ಜ್ಯೇಷ್ಠ ಮಾಸದಲ್ಲಿ ನೆಮ್ಮದಿ, ಶಾಂತಿ, ಯಶಸ್ಸು ಸಿಗ್ತದೆ. ಯಾವಾಗ? ಜ್ಯೇಷ್ಠ ವೈಶಾಖ ಜ್ಯೇಷ್ಠದಲ್ಲಿ ನೆಮ್ಮದಿ ಶಾಂತಿ ದೊರಕ್ತತಿ. ಮುಂದ ಭಯೋತ್ಪಾದನೆ, ನೈಸರ್ಗಿಕ ವಿಕೋಪಗಳ ಒಂದು ಹೊಸ ಸುಳಿವು ಐತಿ. ಈ ಒಂದು ಜ್ಯೇಷ್ಠ ಮಾಸದಲ್ಲಿ ನೆಮ್ಮದಿ ಶಾಂತಿ ಸಿಗ್ತತಿ. ಮುಂದ ಭಯೋತ್ಪಾದನೆ, ನೈಸರ್ಗಿಕ ವಿಕೋಪಗಳ ಹೊಸ ಸುಳಿವು ತಿಳಿರಲ್ಲ ಅಂತ ಹೇಳುತ್ತೆ. ಹೊಸ ಸುಳಿವು ತಿಳಿರಲ್ಲ. ಮುಂದ ಲಿಂಗ ಸಮಾನತೆ, ಎಲ್ಲರೂ ಒಂದೇ ಎನ್ನುವ ಕಾಲ ಬಂದಿತ್ತಲ್ಲ. ಆ, ನೆನ್ಪಿಡಿ, ಲಿಂಗ ಸಮಾನತೆ, ಎಲ್ಲರೂ ಒಂದೇ ಎನ್ನುವ ಕಾಲ ಬಂದಿತ್ತಲ್ಲ. ಕರ್ಮದ ಫಲದ ಬಗ್ಗೆ ಹೆಚ್ಚಿನ ಜ್ಞಾನವು ಕರ್ಮವು ತಿರುಗುವುದು. ಮುಂದ ಐದಾನೆ ಮಳೆ, ನಾಲ್ಕಾನೆ ಬೆಳೆ, ಓ ಮರಿವ ಹಾವಿನ ಗಂಡ, ಉರಿಯುವ ಕಿಚ್ಚಿನ ಗಂಡ, ಸಂಘ ಹಾವಿನ ಗಂಡ, ಗಂಡ ಮೊಸರಿನ ಗಂಡ, ತುಂಗ ದೇವರ ಗಂಡ, ಹೊಟ್ಟೋಗು ದೇವರ ಗಂಡ, ಇಟ್ಟ ಗಂಡ, ವಿಧಿಗಳಿಲ್ಲ ಗಂಡ, ಗಾಳಿ ಗಂಡ, ಧೂಳಿ ಗಂಡ, ಚೀಟ್ ಚಿಪಾಡಿ ಮಾಡೋರ ಗಂಡ, ನಾನಂದ ಗಂಡ, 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 ಅಡಿಗೆ ಮನೆ ಮಾರಿ ಗಂಡ, ತುಂಗ ದುರ್ಗವನ ಜನ್ಮ ಕೊಂಡು ತುಮಕ ನೋಡಿ ಶಿವಗೋಪುರ ಈಗ ಪಾರ್ವತೀಶ್ವರನ ಮಹಾದೇವ.